Hi, hello, good morning, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತ ಅಂದರೆ, ಯಾವ ವ್ಯಕ್ತಿಗೆ ಇನ್ನೊಬ್ಬರನ್ನು ಬೆಳೆಸೋ ದೊಡ್ಡ ಗುಣವಿರುತ್ತದೆಯೋ ಆ ವ್ಯಕ್ತಿ ತನ್ನ ಗರಿವಿಲ್ಲದೆಯೇ ಎತ್ತರಕ್ಕೆ ಬೆಳೀತಾ ಹೋಗ್ತಾನೆ. ಅಷ್ಟೇ ಅಲ್ಲ, ಒಳ್ಳೆಯದಾಗಲಿ ಎಂದು ಹಾರೈಸೋದು ನಂಬಿಕೆ, ಒಳ್ಳೆಯದಾಗುತ್ತದೆ ಎಂದು ನಂಬುವುದು ಶ್ರದ್ಧೆ, ಒಳ್ಳೆಯದಾಗುವಂತೆ ಮಾಡೋದು ಧೈರ್ಯ. ಹಾಗಾಗಿ ನಾವೆಲ್ಲರೂ ಸಹ ಧೀರರಾಗೋಣ, ಭಗವಂತನಿಗೆ ಕೇಳ್ಕೊಳ್ಳೋಣ, ಭಗವಂತ ನಮ್ಮನ್ನು ಧರ್ಮ ಮಾರ್ಗದಲ್ಲಿ ನಡೆಸು ತಂದೆ ಅಂತ. ಅಷ್ಟೇ ಅಲ್ಲ, ಬೀಜಿಯವರು ಒಂದು ಕಡೆ ಎಷ್ಟು ಸುಂದರವಾಗಿ ಬರೀತಾರೆ ಅಂದರೆ, ಮನುಷ್ಯ ಬಹಳ ವಿಚಿತ್ರ, ಅವನಿಗೆ ಜ್ಞಾನದ ಬಗ್ಗೆ ಅಹಂಕಾರವಿದೆ, ಆದರೆ ತನ್ನ ಅಹಂಕಾರದ ಬಗ್ಗೆ ಜ್ಞಾನವಿಲ್ಲ ಅಂತ. ಹೌದು, ಆ ಅಹಂಕಾರವನ್ನು ತ್ಯಜಿಸಿ ಭಗವಂತನಿಗೆ ಸಂಪೂರ್ಣ ಶರಣಾಗೋಣ. ಭಗವಂತ ನಮ್ಮನ್ನು ಕೈ ಹಿಡಿದು ನಡೆಸು ತಂದೆ ಅಂತ ಅವನಿಗೆ ಕೇಳ್ಕೊಳ್ಳೋಣ. ಒಮ್ಮೆ ಯೋಚನೆ ಮಾಡಿ. Thank you.